ಮೈಸೂರು ಅರಮನೆಯಲ್ಲಿದ್ದ ಹುಲಿ ಉಗುರುಗಳು ನಾಪತ್ತೆ. ರಾಜರ ಕಾಲದಿಂದ ಇದ್ದ ಟ್ರೋಫಿಗಳಲ್ಲಿನ ಹುಲಿ ಉಗುರು ಕಳ್ಳತನ. ಅಧಿಕಾರಿಗಳಿಗೆ ದೂರು ನೀಡಿದ್ರೂ ಪ್ರಯೋಜನವಿಲ್ಲ, ಅರಣ್ಯ ಇಲಾಖೆ ಸೈಲೆಂಟ್. ಕಾಣೆಯಾದ ಹುಲಿ ಉಗುರು ಸುಬ್ರಹ್ಮಣ್ಯ ಚಿನ್ನದ ಸರಕ್ಕೆ ಪೆಂಡೆಂಟ್ ಆಯ್ತಾ? ಸುಬ್ರಹ್ಮಣ್ಯ ಅರಮನೆ ಆಡಳಿತ ಮಂಡಳಿ ಉಪನಿರ್ದೇಶಕ ಪ್ರಭಾವಿ ಅಧಿಕಾರಿ. ಅರಮನೆ ಆಡಳಿತಾಧಿಕಾರಿ ಸುಬ್ರಹ್ಮಣ್ಯ ವಿರುದ್ಧ ಕಾನೂನು ಹೋರಾಟಕ್ಕೆ ಮುಂದಾದ ವಕೀಲರು. ಅರಮನೆಗಳ ನಗರಿ ಮೈಸೂರಿನ ಅಂಬಾವಿಲಾಸ ಅರಮನೆಯಲ್ಲಿ ರಾಜ ಮಹಾರಾಜರ ಕಾಲದ ವನ್ಯಜೀವಿಗಳು ಮತ್ತು ಪೀಠೋಪಕರಣಗಳಿಗೆ ಕುತ್ತು ಬಂದಿದೆ. ಶ್ರೀಗಂಧ, ಬೀಟೆ ಮರದ ಪೀಠೋಪಕರಣಗಳು, ಹುಲಿ ಉಗುರುಗಳು ನಾಪತ್ತೆಯಾಗಿದ್ದು, ದೂರು ನೀಡಿದ್ರೂ ಯಾರೂ ಕ್ರಮ ಕೈಗೊಳ್ಳದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅರಣ್ಯ ಇಲಾಖೆಗೆ ದೂರು ಸಲ್ಲಿಸಿದ್ರೂ ನಿದ್ರೆಯಿಂದೇಳದ ಭ್ರಷ್ಟ ಅಧಿಕಾರಿಗಳ ಮೌನದ ವಿರುದ್ಧ ಹೋರಾಟಗಾರರು, ವಕೀಲರು ಗರಂ ಆಗಿದ್ದಾರೆ. ಈ ಹಿಂದೆ ರಾಜರು ನೆನಪಿನ ಕಾಣಿಕೆ ಹಾಗೂ ಅದರ ಮೇಲಿನ ಪ್ರೀತಿಯಿಂದ ಇರಿಸಿಕೊಂಡಿದ್ದ ವನ್ಯ ಮೃಗಗಳ ಟ್ರೋಫಿಗಳ ಮೇಲಿನ ಬೆಲೆ ಬಾಳುವ ವಸ್ತುಗಳು ನಾಪತ್ತೆಯಾಗುವ ಮೂಲಕ ಸಾರ್ವಜನಿಕರ ಅಚ್ಚರಿಗೆ ಕಾರಣವಾಗಿದೆ. ಅರಮನೆಯೊಳಗಿನ ಹುಲಿ ಉಗುರುಗಳು ನಾಪತ್ತೆಯಾಗಿದ್ದ ಅರಮನೆ ಆಡಳಿತ ಮಂಡಳಿ ಅಧಿಕಾರಿಗಳ ವಿರುದ್ಧ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿವೆ. ಅರಮನೆ ಆಡಳಿತ ಮಂಡಳಿ ಉಪನಿರ್ದೇಶಕ ಸುಬ್ರಹ್ಮಣ್ಯನ ಕೊರಳಿನಲ್ಲಿ ಚಿನ್ನದ ಸರಕ್ಕೆ ಹುಲಿ ಉಗುರಿನ ಪೆಂಡೆಂಟ್ ಧರಿಸಿರುವ ಫೋಟೋ ಎಲ್ಲೆಡೆ ವೈರಲ್ ಆಗಿದ್ದು, ಅರಮನೆಯೊಳಗಿನ ಹುಲಿಗಳ ಕಾಲಿನ ಉಗುರುಗಳೇ ಉಪನಿರ್ದೇಶಕನ ಕೊರಳಿಗೆ ಅಲಂಕಾರವಾಗಿರಬಹುದಾ ಎಂಬ ಅನುಮಾನಗಳು ಸಾರ್ವಜನಿಕರಲ್ಲಿವೆ. ಇದರ ಬಗ್ಗೆ ಸಂಪೂರ್ಣ ತನಿಖೆಯಾಗಬೇಕು ಎಂದು ಆಗ್ರಹಿಸಿದ್ದಾರೆ ವಕೀಲರಾದ ರವಿಕುಮಾರ್.
ದಿವಸ ಅಂಬಾರಿ ನೋಡೋ ಭಾಗ್ಯ ಇತ್ತು ಜನಗಳಿಗೆ, ಪ್ರವಾಸಿಗರಿಗೆ ಅಂಬಾರಿ ನೋಡೋ ಭಾಗ್ಯ ಹೋಯ್ತು. ಈಗ ಅಲ್ಲಿ ಹೋದ್ರೆ ಖಾಲಿ ಸ್ಕ್ರೀನ್ ನೋಡ್ಕೊ ಬರ್ಬೇಕು. ಅದೇನು ಕಳ್ತನ ಮಾಡೋರೋ ಮುಚ್ಚಿಟ್ಟೋರೋ ದೇವ್ರಿಗೆ ಗೊತ್ತು. ಎಂಡಾರ್ಸ್ಮೆಂಟ್ ಮಾತ್ರ ಅಲ್ಲಿ ಅಂಬಾರಿ ಇಲ್ಲದೆ ಇರೋದು ಸ್ಪಷ್ಟ. ಅದ್ರ ಜೊತೆಗೆ ಈಗ ಇನ್ನೊಂದು ಹೊಸ ಸೇರ್ಪಡೆ ಏನಪ್ಪಾ ಅಂದ್ರೆ, ಅಲ್ಲಿ ವನ್ಯಜೀವಿಗಳ ಟ್ರೋಫಿ ರೂಮ್ ಇತ್ತಲ್ಲ ಸರ್, ಆ ಟ್ರೋಫಿ ರೂಮ್ಗಳಿಗೂ ಸಹ ಈಗ ಪ್ರವಾಸಿಗರಿಗೆ ನಿರ್ಬಂಧ ಹೇರಿರೋಂಥದ್ದು. ಈ ಹಿಂದೆ ರಾಜರು ಮಹಾರಾಜರುಗಳು ಯುದ್ಧ ಮಾಡಿದಂಥ ಸಂದರ್ಭದಲ್ಲಿ ಬೇಟೆ ಮಾಡಿದಂತಹ ವನ್ಯಜೀವಿ ಟ್ರೋಫಿಗಳಾಗಿರ್ಬೋದು, ವೆನಿಗಾನ್ ಅವ್ರು ಕೊಟ್ಟಿರೋಂಥ ವನ್ಯಜೀವಿ ಟ್ರೋಫಿಗಳಾಗಿರ್ಬೋದು, ಬೇರೆ ಮಹಾರಾಜರುಗಳ ಜೊತೆ ಎಕ್ಸ್ಚೇಂಜ್ ಮಾಡ್ಕೊಂಡಿರೋ ವನ್ಯಜೀವಿ ಟ್ರೋಫಿಗಳಾಗಿರ್ಬೋದು, ಈ ರೀತಿ ಸಾವಿರಾರು ವನ್ಯಜೀವಿ ಟ್ರೋಫಿಗಳು ಮತ್ತು ಅದರದ್ದು ಬಿಡಿ ಭಾಗಗಳಿತ್ತು. ಈಗ ಇವೆಲ್ಲ ಒಂದೊಂದಾಗಿ ಒಂದೊಂದಾಗಿ ಕಣ್ಮರೆ ಆಯ್ತಾ ಇರೋದು. ನಾನು ಈ ಬಗ್ಗೆ ಸಾಕ್ಷಿ ಸಮೇತ ಪಿ ಸಿ ಸಿ ಎಫ್ಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿಯೇಟ್ಗೆ, ಮತ್ತು ವಿಜಿಲಿಯನ್ಸ್ ಅವ್ರಿಗೆ, ಪೊಲೀಸ್ ಅವ್ರಿಗೆ ಮಾರ್ಚ್ ತಿಂಗಳಿಂದ ಸತತವಾಗಿ ದೂರು ಕೊಡ್ತಾ ಇದ್ದೀನಿ. ಅವರು ಅರಮನೆ ಒಳಗಡೆ ನಡೀತಿರೋಂಥ ಭ್ರಷ್ಟಾಚಾರ, ಅಲ್ಲಿ ಟ್ರೋಫಿಗಳು ಮಾಯ ಆಗಿರೋದ್ರ ಬಗ್ಗೆ ಒಂದೇ ಒಂದು ತಟಕ್ ಪಿಟಿಕ್ ಅಂತ ಇಲ್ಲ. ಕೇಳಿದ್ರೆ ಇಂಥ ಅಲಿಗೇಷನ್ಸ್ಗಳನ್ನೆಲ್ಲ ನಮ್ಮ ಹತ್ರ ತತ್ತಿರಲ್ಲ, ನಾವೆಲ್ಲ ಸಸ್ಪೆಂಡ್ ಆಗೋಗ್ಬಿಡ್ತೀವಿ, ನಾವೆಲ್ಲ ಟ್ರಾನ್ಸ್ಫರ್ ಆಗೋಯ್ತೀವಿ ಅಂತ ಹೆದರ್ಕತ್ತಾರೆ. ಈ ತಾಕತ್ತಿಲ್ಲದೆ ಇರೋಂಥ ಅವ್ರ ಕರ್ತವ್ಯನ ಏನು ಕಾನೂನುಬದ್ಧವಾಗಿರ್ತದೆ ಕರ್ತವ್ಯ ಅದನ್ನು ನಿರ್ವಹಿಸೋಕ್ಕಾಗದೇ ಇರೋಂಥ ಅರಣ್ಯ ಇಲಾಖೆ ಅಧಿಕಾರಿಗಳು. ತಾವಿಲ್ಲಿ ಗಮನಿಸ್ಬೋದು ಸರ್, ಇದು ವನ್ಯಜೀವಿ ಟ್ರೋಫಿಗಳ ರೂಮು ಸರ್. ಇದು ವನ್ಯಜೀವಿ ಟ್ರೋಫಿಗಳ ಒಂದೇ ಒಂದು ಹುಲಿದು ಉದಾಹರಣೆ ಕೊಡ್ತೀನಿ. ಈ ಥರ ಏನು ಹುಲಿ ಇತ್ತೋ ಎಂಟೊಂಬತ್ತು ಹುಲಿಗಳಲ್ಲಿ ಉಗುರುಗಳ ಮಾಯ ಸರ್. ಉಗುರುಗಳೆಲ್ಲ ಎಲ್ಲೋಗೈತೆ ಅಂತ ಅಂದರೆ ಈ ರೀತಿ ಪೆಂಡೆಂಟ್ಗಳು ಬಿಟ್ ಪೆಂಡೆಂಟ್ಗಳು ಹಾಕೊಂಡು ಮಾಡ್ಕೊಂತಿರೋಂಥದ್ದು. ಇದೇನು ವನ್ಯಜೀವಿ ಕಾಯ್ದೆ ಒಳಗಡೆ ಸರ್ ಇದೆಲ್ಲ ಹೀನಿಯಸ್ ಅಫೆನ್ಸ್ಗಳು. ಈಗ ಇವರು ಪೋಚರ್ಸ್ಗಳನ್ನ ಐಡೆಂಟಿಫೈ ಮಾಡೋಕ್ಕೆ ಮತ್ತು ಸ್ಮಗ್ಲಿಂಗ್ನ ಟ್ರ್ಯಾಕ್ ಮಾಡೋದಕ್ಕೋಸ್ಕರ ಇಲ್ಲಿ ಏಳು ವರ್ಷಕ್ಕೂ ಹೆಚ್ಚು ಪನಿಷ್ಮೆಂಟ್ ಇರೋಂಥ ಅಫೆನ್ಸ್ಗಳು. ಇಲ್ಲಿ ಹುಲಿ ಉಗುರು ಹೆಂಗೆ ಮಾಯ ಆಯಿತು? ಇನ್ವೆಂಟ್ರಿ ತೆಗೆಸ್ ನೋಡಿ, ಇನ್ವೆಂಟ್ರಿಗಳಲ್ಲಿ ಎಷ್ಟು ಹುಲಿಗಳಿದ್ವು, ಎಷ್ಟು ಆನೆಗಳಿದ್ವು, ಎಷ್ಟು ಜಿರಾಫೆ ಒಂಟೆಗಳು ಅಲ್ಲಿ ಟ್ರೋಫಿಗಳಿದ್ವು, ಈಗ ಎಷ್ಟೈತೆ ಅನ್ನೋದು ನೀವೇ ತಾಳೆ ಮಾಡಿ. ಇದಲ್ದೇನೆ ಸರ್ ಏನು ಕತ್ತಿ ಗುರಾಣಿಗಳಿದ್ವು, ಹಳೆ ಕಾಲದ ಬೀಟೆ ಗಂಧದ ಮರಗಳಿದ್ವು, ಅದು ಸಹ ಕಳ್ತನ ಆಗೈತೆ.
ಆಡಳಿತ ಮಂಡಳಿ ಉಪನಿರ್ದೇಶಕ ಸುಬ್ರಹ್ಮಣ್ಯ ವಿರುದ್ಧ ಈ ಹಿಂದೆಯೂ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ರೂ ಯಾವುದೇ ಪ್ರಯೋಜನವಿಲ್ಲ. ಈತ ರಾಜ್ಯ ಮಾತ್ರವಲ್ಲ, ರಾಷ್ಟ್ರೀಯ ಪ್ರಭಾವಿ ಅಧಿಕಾರಿ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿವೆ. ಇದಕ್ಕೆ ಪೂರಕವೆಂಬಂತೆ ರಾಜಕೀಯ ನಾಯಕರ ಜೊತೆ ಕಾಣಿಸಿಕೊಳ್ಳುವ ಮೂಲಕ ನಾನು ಪ್ರಭಾವಿ ಎಂಬುದನ್ನು ಜಗಜ್ಜಾಹೀರು ಮಾಡಿದ್ರು. ಇದೀಗ ಹುಲಿ ಉಗುರು, ಬೆಲೆ ಬಾಳುವ ಪೀಠೋಪಕರಣಗಳ ನಾಪತ್ತೆ ಹಿಂದೆ ಇವರ ಕೈವಾಡವಿದೆಯಾ ಎಂಬುದು ತನಿಖೆಯಿಂದಷ್ಟೇ ಬೆಳಕಿಗೆ ಬರಬೇಕಿದೆ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಗೆ ದೂರು ನೀಡಿದ್ರೆ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಎಂಬಂತೆ ಮೌನವಾಗಿರುವುದು ಮತ್ತಷ್ಟು ಅನುಮಾನಗಳಿಗೆ ದಾರಿ ಮಾಡಿಕೊಡುವುದರ ಜೊತೆಗೆ ನಾಪತ್ತೆಯಲ್ಲಿ ಇವರದ್ದು ಪಾತ್ರ ಇರಬಹುದಾ ಎಂಬ ಸಂಶಯಕ್ಕೆ ದಾರಿ ಮಾಡಿಕೊಡ್ತಿದೆ. ಈ ವಿಚಾರದಲ್ಲಿ ನಾವು ಕಾನೂನು ಹೋರಾಟ ಮಾಡಲು ಸಿದ್ಧರಾಗ್ತಿದ್ದೇವೆಂದಿದ್ದಾರೆ ದೂರುದಾರರು.